ಇದು ಒಂದು ಆರೋಗ್ಯಕರ ಅನ್ನುವಂಥ ಒಂದು ಕಾರ್ಯಕ್ರಮ. ಇದು ನಂಗಕ್ಕ ಬೋಂಡು ಅನ್ನನೆ ಎಲ್ಲಿ ಸುಮಾರು ಸ್ಪೋರ್ಟಿವ್ ಆಯ್ತು, ಎಲ್ಲರೂ ಅದನ್ನ ಆಡ್ತಂಡು ಕಳ್ಚಿತ್. ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಬಟ್ ನಂಗೆ ಅವ್ರು ಪಾರ್ಟಿಸಿಪೇಟ್ ಮಾಡಿತ್ತು, ನಂಗಡ ಅವ್ರ ಟೀಮ್ನ ಆಡ್ತಂಡು ಬಂತು ನಂಗೆ ಇಲ್ಲಿ ಕಳ್ಚಿತ್. ನಂಗಡ ಅವ್ರ ಎಲ್ಲ ಕಮ್ಯುನಿಟಿ ಎಲ್ಲನೇ ಕೆಲಸ ಮಾಡಿ ಉಂಡು ಅನ್ನನೆ ನಂಗಡ ಕಮ್ಯುನಿಟಿ ಮುನ್ಯಕ್ ಬರುಂಡು. ಅದಂಗೆ ಇಲ್ಲಿ ನಂಗಡ ಉಮೇಶ್ ಅಂಕಲ್ ಆಡ, ಮಹೇಂದ್ರ ಅಂಕಲ್ ಆಡ, ರೇವತಿ ಅಣ್ಣ ಎಲ್ಲರೂ ಅದಂಗೆ ತುಂಬಾ ಎಂತ ಅವ್ರ ಎಫರ್ಟ್ ಇಟ್ಟನುಂಡು. ಅದಂಗೆ ಎಲ್ಲರೂ ನಂಗೆ ಸಪೋರ್ಟ್ ಮಾಡೋಣ. ನಾಡದಂಗೆ ತಪ್ಪರಿ.
ಪುತ್ತಮನೆ ಸೀಮಾ ರಂಜನ್ ರೈಂಕ್ ಧನ್ಯವಾದ. ತಕ್ಕ ಪರಂದಂತ ಈ ಚಮ್ಮಣಮಡ ವಾಣಿ ರಾಘವೇಂದ್ರ ರೈಂಗಡ ವ್ಯಕ್ತಿ ಪರಿಚಯ ಮಾಡೋಕ್ ಶ್ರೀಮತಿ ಪುತ್ತಮನೆ ಪೂಜಾ ರೈಂಗ ವೇದಿಕೆಗೆ ಬರಂಡು ಕೇಟವಿ.
ವಾಲಿಬಾಲ್ ಪಿಂಜ ಥ್ರೋಬಾಲ್ ಪಂದ್ಯಾವಳಿಕ್ ಮುಖ್ಯ ಬೆಂದುವಳೈತ್ ಕೂಡಿಯಾಡಿಂಡುಳ್ಳ ಶ್ರೀಮತಿ ವಾಣಿ ರಾಘವೇಂದ್ರ ಇಂಗಡ ಚೆರಿಯ ಪರಿಚಯ ನಿಂಗಡ ಮಿಂಜತ್ತು. ಕಠಿಣ ಪರಿಶ್ರಮದ ಫಲವೇ ಸಾಧನೆ, ಸತತ ಪ್ರಯತ್ನದ ಸನ್ಮಾರ್ಗವೇ ಸಾಧನೆ, ಗೌಮ್ಯದೆಡೆ ನಿರಂತರ ಗಮನವೇ ಸಾಧನೆ, ನಿತ್ಯ ನಿರಂತರ ಹೋರಾಟವೇ ಸಾಧನೆ, ಛಲದ ಉತ್ತುಂಗ ಶಿಖರವೇ ಸಾಧನೆ. ರಾಘವೇಂದ್ರ ಪಾಡಿಯಮ್ಮಂಡ ರವೀಂದ್ರ ಪಿಂಜ ಶೀಲಾ ದಂಪತಿಯಡ ಮೋವ. ಪುಟ್ಟಿಯೇ ಕೊಡಗಲೆ ಆಚೆಂಗಿಯು ನೆಲೆ ನಿಂದಿಯ ಮೈಸೂರಲ್. ಶ್ರೀಮತಿ ವಾಣಿ ತಾಂಡ ಪ್ರಾಥಮಿಕ ಓದನ ವೈಶಾಲಿ ಕಾನ್ವೆಂಟ್ ಮೈಸೂರ್ಲು, PUC Teresian College, ಮಿಂಜಕ್ degree, M.Com, Post Graduation Diploma in Higher Education ಪಿಂಜ CNF ಪದವಿನ ಪಡೆದಿತ್ತು. ಪ್ರಸ್ತುತ ಸದ್ವಿವೇಕ ಸ್ಕೂಲ್ ಶಿಕ್ಷಕಿಯಾಯಿತು ಕರ್ತವ್ಯ ಮಾಡಿನುಂಡು. ಶ್ರೀಮತಿ ವಾಣಿ ಚಮ್ಮಣಮಡ ರಾಘವೇಂದ್ರ ಇಂಗಕ್ ಟುವಿಶ್ ಅನ್ನುವ ಮೋವ ಉಂಡು. ವಾಣಿ ರೈಂಗ ಕಲೆ, ಸಾಹಿತ್ಯ, ಶಿಕ್ಷಣ ಕೋಗಲು ಏರ ಸಾಧನೆ ಮಾಡನ ಸಾಧಕಿ. ಸಾಹಿತ್ಯ ಕೃಷಿಲು ಸುಮಾರು 13 ಕನ್ನಡ, ಮೂಂದು ಇಂಗ್ಲಿಷ್ ಕೃತಿ, ಕೊಡವ ಕನ್ನಡ ಇಂಗ್ಲಿಷ್ ಅರ್ಥಕೋಶ ರಚನೆ ಮಾಡುವಂಡ ಜೊತೆಗೆ ಆರು ಲೇಖನ, 33 ಕೃತಿನ ಬೊಳಿಪಡ್ತಿತ್ತು.
ಗದ್ದ ಇಂಗಕು ನೋಟ್ರ ಇಂಗಕು ಅಭಿನಂದನೆ. World Press Book of Record ಅದಂಡದೇ ಆದಂತ ಒಂದು ಪ್ರೋಸೆಸ್ ಉಂಡು. ಅದು ವರ್ಲ್ಡ್ ವೈಡ್ ನೋಡಿ ಅಂತ ಕಳಚಿತ್ ರೋಗ ದೂರ ಮಾಡಿ, ಕಳಿರಿ ಕಳಿರಿ ಕಳಚಿತ್ ರೋಗ ದೂರ ಮಾಡಿ. ಆಧುನಿಕ ತಂತ್ರಜ್ಞಾನ ಬೊಳಂದಂಡುಂಡು, ಆಧುನಿಕ ತಂತ್ರಜ್ಞಾನ ಬೊಳಂದಂಡುಂಡು ದೈಹಿಕ ಕ್ಷಮತೆ ತಗ್ಗೆನುಂಡು, ದೈಹಿಕ ಕ್ಷಮತೆ ತಗ್ಗೆನುಂಡು. ವೇಗತ್ರ ಜೀವನತ್ರ ಶೈಲಿಲು ಮುಗ್ಗೆನುಂಡು, ವೇಗತ್ರ ಜೀವನತ್ರ ಶೈಲಿಲು ಮುಗ್ಗೆನುಂಡು.
ನಾನು ತಕ್ ಪರಿಯೋಣಂದು ನನ್ನ ಕೇಟಂತು, ಪರಿಯೋಣಂದು ಆಸೆಯೂ ಉಂಡು, ಪರಿಯೋಕ್ ಅಚ್ಚಕ್ಕೆ ಪೋಡಿಯೂ ಉಂಡು. ಕಾರಣ ಗಣ್ಯಾತಿ ಗಣ್ಯಂಗ, ಅರಂಜಯಂಗ, ಪೆರಿಂಜಯಂಗ, ಇಂಗಡ ಮಧ್ಯത്തിൽ ತಕ್ ಪರಿಯೋಣಕ್ಕೆ ಚೆನ್ನ ಕಷ್ಟ ಅಪ್ಪ, ಸಮಯವೂ ಕೂಡ ಅಚ್ಚಕ್ಕೆ ಕಳ್ಚನುಂಡು. ಆಚೆಯೂ ಕೂಡ ವಿದ್ಯಾಭಿವೃದ್ಧಿ ಸಂಘತ್ರ ಅಧ್ಯಕ್ಷನಾಯ್ತು ನನ್ನ ಇಲ್ಲಿ ಕಾಕಿತಿಪ್ಪಕ ನಿಂಗಡ ಎಲ್ಲರ ಇದಕ್ಕೆ ದಂಡು ತಕ್ಕ ಪರಿಯೋದು ನಾಡ ಕರ್ತವ್ಯ ಅಂತ ಜ್ಞಾನ ಮಾಡಿಂಡು ಈ ಅಮ್ಮತ್ತಿರ ಒಕ್ಕತ್ರ ಅಧ್ಯಕ್ಷಗಳಂತ ಪೆರಿಯಂಗಳಂತ ನಾಡೋರ ಭಾವನಂತ ಅಶೋಕ್ ರೈಗಳೇ, ಅನ್ನನೆ ಮೈಸೂರು ಅಮ್ಮಕೊಡವ ಸಮಾಜತ್ರ ಅಧ್ಯಕ್ಷನು ನಾಡೋರ ಭಾವನಂತ ಮಹೇಂದ್ರ ರೈಗಳಂತೆ, ಅನ್ನನೆ ನಾಡೋರ ತಕ್ಕ ಕೇಳ್ಕೊಳ್ಳೋದು ಅಭಿಲಾಷೆ. ಇನ್ನು ಹೆಚ್ಚಕ್ಕೆ ಸಮಯ ಇರ್ತವ ಇಂದು ಟೆನ್ಷನ್ ಇಲ್ಲ. ಇಂದತ್ರ ದಿವಸಕ್ಕೆ ಈ ಸಂದರ್ಭದಲ್ಲಿ ಕನಿಷ್ಠ 5 ನಿಮಿಷದ ಒಳ್ಳೆ ನಾಡ ಅಳತೆ ಜಾಗತ್ತ ಅಲಂಕರಿಸಿಡೋಣ ஒரு ಆಶ್ವಾಸನ ಮುಖಾಂತರ ಮಿನ್ನಕ್ಕೆ ಮುಟ್ಟುಡು ಎಂತ ಅನ್ಸಿಂಗಿ ನಂಗ ಅಮ್ಮಕೊಡವ ಜನಾಂಗ, ಅಮ್ಮಕೊಡವ ಜನಾಂಗ ಪ್ರತಿಷ್ಠೆ ಕಲ್ಲು ಕಾವೇರಿ ಪಿಲ್ಲು ಭೂಮಿಲಿ ಕೇಳಿಪಟ್ಟ ಜನಾಂಗ. ಆ ಕೇಳಿಪಟ್ಟ ಜನಾಂಗത്തിൽ ನಂಗಡ ಶ್ರೇಷ್ಠತೆ ಎಲ್ಲಿ ಪೊಚ್ಚುವು, ಎನ್ನನೆ ಪೊಚ್ಚುವು, ಎಪ್ಪಲು ಬಡದಂಡೆ ಪೋಪ. ಅದೊಂದು ಉದಾಹರಣೆ ಇಂದು ನಂಗ ಅಮ್ಮಕೊಡವ ಜನಾಂಗ ಕಳಿ ಇನ್ನೊಂದು ನಡೆದ ಮಂದನಕ್ಕೆ ನಂಗ ಕ್ರಿಕೆಟ್ ಮ್ಯಾಚ್ ಮಾಡಿ ಬಾತು. ಅನ್ನನೆ ಇನ್ನಕ್ಕೂ ಸುಮಾರು ಸಮ ಇಂದು ಅಮ್ಮತಿರ ಒಕ್ಕಕ್ಕೆ ಆ ಈಶ್ವರ ಇಗ್ಗುತ್ತಪ್ಪ ಕಾವೇರಮ್ಮ ಏದೋ ஒரு ಬಲ್ಲ ಶಕ್ತಿನ ಕೊಡ್ತಿತ್ತು ನಂಗ ದಂಡನೆ ಮುಟ್ಟಿಟ್ಟು ತಿಂದು. ಇದೇ ನಂಗಡ ದಂಡನೆ ಮುಟ್ಟು ಅಮ್ಮಕೊಡವ ಜನಾಂಗತ್ರ ವಾಲಿಬಾಲ್, ಥ್ರೋಬಾಲ್ ಕಳಿಕೂಟ. ಆಚೆಯೂ ಕೂಡ ಪ್ರಥಮವಾಯ್ತು ಮಾಡಕ್ಕೆ ಇಂದು ಅಮ್ಮಕೊಡವ ಜನಾಂಗತ್ರ ಅಮ್ಮತಿರ ಎಂತ ಶಕ್ತಿ ಕೊಡ್ತಾರ ಆ ಕಾವೇರಮ್ಮ ಈಶ್ವರ ಇಗ್ಗುತ್ತಪ್ಪಂಗೆ ನಂಗೆ ಎಲ್ಲರೂ ಕೈ ತಟ್ಟಿತ್ತು ನಮನ ಮಾಡಂಚಪ್ಪ. ಈ ಸಂದರ್ಭ ಅಂದನೆ ಎಲ್ಲ ನೆನಚಿಂಗಿ ಇನ್ನು ಏದೇ ಜನಾಂಗತ್ರ ನಡ್ತೊಳಿ ಕೇಳಿ ಕೀರ್ತಿನ ಮೋಳಕ್ಕೆ ಕೊಂಡ ಪೋಪಲ್ಲಿ ಐಂಗಡ ಶ್ರಮ ಹೆಚ್ಚೊಕೊಯ್ಪ, ನಂಗಡ ಶ್ರಮ ಹೆಚ್ಚೊಕೊಯ್ಪ. ಆಚೆಗೆ ನಂಗಡ ಜನನು ಕೂಡ ಈ ಮಟ್ಟത്തിൽ, ಆ ವೇದಿಕೆಯಲ್ಲಿ, ಆ ರೂಟಲ್ಲಿ ಅವರು ಬಟ್ಟಲು ಬಂದು
ಇದು ನಂಗಡ ಜನಾಂಗತ್ರ ಗತ್ತಿಂದಪ್ಪ.
8, 9 ಕಾಲತ್ರ ನಡೆದಿತ್ತು. ಅದೇ ಪೋಲೆ ನಂಗಡ ಅಮ್ಮತ್ತಿರ ಒಕ್ಕತಿಂಜ ಅಮ್ಮತ್ತಿರ ಮಕ್ಕ ಬಾಲಕರ, ಎಕ್ಕತ್ರ ಬಾಲಕರ ಮಕ್ಕ ஒரு ಮನ್ಸು ಮಾಡಿತ್ತು ಈ ವಾಲಿಬಾಲ್ ಪಿನ್ನ ಥ್ರೋಬಾಲ್ ಈ ಕಳಿನ ಏಳಿಂದ ಶುರು ಮಾಡಿತ್ತು. ಇದರಲ್ಲಿ ಎಲ್ಲರ ಸಹಕಾರ ತುಂಬಾ ಇಂಜತ್ತಿಂದ ನಾವು ಖುಷಿ ಪಡ್ರಿ. ಅನ್ನನೆ ನಂಗಡ ಅಮ್ಮತ್ತಿರ ಮಕ್ಕ ಇಮ್ಮಿನ್ನಕ್ಕೂ ಎಲ್ಲ ಒಕ್ಕಕಾರರು ಈ ಥ್ರೋಬಾಲ್ ಪಿನ್ನ ವಾಲಿಬಾಲ್ ಕಲಿಪಕ್ಕೆ ಮೋಡಿರೋಣ ಕೇಟವ. ಅನ್ನನೆ ಈ ಒಂದು ಜಾಗಕ್ಕೆ ಇಂದು ಮಳೆ ಇಲ್ಲತ್ತೆ ಎಲ್ಲ ತುಂಬ ವ್ಯವಸ್ಥೆಯಲ್ಲಿ ತುಂಬ ಉತ್ತಮ ರೀತಿಯಲ್ಲಿ ನಂಗಡ ಅಮ್ಮತ್ತಿರ ಮಕ್ಕ ತುಂಬ ಚೆನ್ನಾಗಿ ಕೆಲಸ ಮಾಡಿತ್ತು. ಅನ್ನನೆ ಎಲ್ಲ ಜನಾಂಗ ಬಾಂಧವರು ಸಹಕಾರ ನೀಡಿತ್ತು. ಎಲ್ಲರಿಗೂ ಧನ್ಯವಾದ ಅರ್ಪಿಸಿಕೊಂಡು ಅನ್ನನೆ ನನ್ನ ಈ ವೇದಿಕೆಯಲ್ಲಿ ಆಶೀರ್ವಾದ ಮಾಡಿತ್ತು. ನಾಡ ಬಗ್ಗೆ ವೃತ್ತಿ ಪರಿಚಯ ಮಾಡಿದಂತಹ ಅಮ್ಮತ್ತಿರ ಒಕ್ಕಕಾರಕ್ಕೂ ಎಲ್ಲ ಜನಾಂಗ ಬಾಂಧವರಿಗೂ ಧನ್ಯವಾದ ಅರ್ಪಿಸಿಕೊಂಡು ನನ್ನ ತಕ್ಕನ ತೀರ್ಥವಿ. ಜೈ ಹಿಂದ್, ಜೈ ಕರ್ನಾಟಕ.
ಜನಾಂಗಗಳು ಪೆರ್ತ ಮಿಂಜ ಪ್ರತಿ ஒரு ಸಾಧಕಗಳೇ ಉಳ್ಳೆ. ಅದತ್ತಿಂಜ ನಂಗ ಪುತ್ತಮನೆ ಸೀಮಾರಂಜನ್ ನಂಗ, ಚಮ್ಮಣಮಡ ವಾಣಿ ರಾಘವೇಂದ್ರ ನಂಗ, ಅನ್ನನೆ ನಂಗಡ ಅಮ್ಮತ್ತೀರ ವಾಸು ವರ್ಮನಂಗೆ ನಂಗ ಪ್ರೀತಿ ಚೆರಿಯ ஒரு ಸನ್ಮಾನ ಕಾರ್ಯಕ್ರಮ ಬೆಚ್ಚನಿಟ್ಟು. ಅದನ್ನ ನಿಂಗ ಖುಷಿயில் ಮೂರ್ನಾಳು ಸಹ ಇದು ಬಲ್ಯವರು ನಂಗಕ್ಕೆ ஒரு ಸನ್ಮಾನ ಜ್ಞಾನ ಮಾಡಿ ಒಂದು ಕೇಟಂಡು ನಂಗಡ ಅಮ್ಮತ್ತೀರ ಒಕ್ಕಕಾರ ನಂಗ ಮೂರ್ನಾಲ್ಕು ಸನ್ಮಾನ ಮಾಡೋಕೆ ಬರಂಡು ಒಂದು ಕೇಟರು.
ಇದನ್ನ ಅಚ್ಚಿಯಂಡ ಮಿತ್ರ ಅಂಪೈರ್ಶಿಪ್ ಮಾಡಿದ ಈಗ ஒரு ನೆನಪಿನ ಕಾಣಿಕೆ ಅಮ್ಮತ್ತೀರ ಒಕ್ಕತಿಂಜ. ವಿನ್ನರ್‌க்கு ಟ್ರೋಫಿ. ಹೋದ ರನ್ನರ್ ಹೆಮ್ಮಚ್ಚಿಮನೆ ದೇವಾಂಶಿ.
ಅಲ್ಲಿ ಅಲ್ಲಿ ನಿಪ್ಕಿರು ಕುಂಜಿನ ಪೋಯ್ತೆ ಅಲ್ಲಿ.
ಬಲ್ಯಂಡ.
ಕಂಗ್ರಾಚುಲೇಷನ್ಸ್.
ಕೂಡ ಸುರೇಶ್ ರೈಂಗಳೆ, ಸುರೇಂದ್ರ ರೈಂಗ, ಸಾರಿ.
ಅಲ್ಲೇ ನಿಲ್ಲಿ, ಅಲ್ಲೇ ನಿಲ್ಲಿ.
ಅಮ್ಮತ್ತೀರ ಆದ್ಯವಾಯ್ತು ನಡೆದಂತಹ ವಾಲಿಬಾಲ್ ಟೂರ್ನಮೆಂಟ್ ವಿನ್ನರ್ಸ್.
ನಡಪಕ್ಕೆ ನಂಗಡ ஒரு ನಾಲು ಮಕ್ಕ ತುಂಬಾ ಶ್ರಮ ಪಟ್ಟಿದ್ದು. ಐಂಗಡ ஒரு ಅಭಿಲಾಷನ ಕೊಂಡು ಈ ಅಮ್ಮತ್ತೀರ ಕಪ್ ನಡಪಕ್ಕೆ ಸಾಧ್ಯ ಆಯ್ತಿಂದು. ನಾನು ಅಣ್ಣು ಇಂಗಡ ಪೆದಲ ಬಂತ ಇಂಗಳು ஒரு ನೆನಪಿನ ಕಾಣಿಕೆ ಕೇಟೋಣು ಕೇಟವಿ. ಅಮ್ಮತ್ತೀರ ಗಣೇಶ್, ಅಮ್ಮತ್ತೀರ ಸುನಿಲ್, ಅಮ್ಮ.
ಹಾಯ್, ಹಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.